ರಾಷ್ಟ್ರೀಯ ಪಾರ್ಟಿನೇ. ಆದರೆ
ಹಾಗಿದ್ರೆ ನೀವು ಹೇಗೆ, ಅದಕ್ಕೆ ಕಾರಣ ಏನು ಅಂತ ಹೇಳ್ತೀರಿ?
ನಾನು ಇಷ್ಟ
ಯಾಕಂದ್ರೆ ಹೈಕಮಾಂಡೇ ನಿಮ್ಮ ಬಿಜೆಪಿಯಲ್ಲಿ ಸುಪ್ರೀಂ, ಅವರೇ ಎಲ್ಲ ಅಪಾಯಿಂಟ್ ಮಾಡಿದ್ರು. ವಿಜೇಂದ್ರನ್ನ ಮಾಡಿರಲಿ ಅಥವಾ ಯಡಿಯೂರಪ್ಪರವರಿಗೆ ಅವಕಾಶ ಕೊಟ್ಟಿದ್ದಿರಲಿ, ನೀವು ಅದು ಹೈಕಮಾಂಡೇ ಮಾಡಿರೋದ್ರಿಂದ ನೀವು ಅದನ್ನು ಹೇಗೆ ಬರೇ ಅವರ ಮೇಲೆ ಅದನ್ನು ಇದು ಮಾಡ್ತಾ ಇದ್ದೀರಿ?
ಪರ್ಯಾಯ ಅಲ್ಲ ಅಂತ ಹೇಗೆ ಹೇಳ್ತೀನಿ ಅಂದರೆ, ಒಂದು ರೀತಿಯ ಕೇಂದ್ರದ ನಾಯಕರಿಗೂ ಕೂಡ ನೀವು ಪ್ರಸ್ತಾಪ ಮಾಡೋದಕ್ಕೆ ಹೇಳ್ತೀನಿ, ಒಂದು ರೀತಿಯ ಭ್ರಮೆ. ಯಡಿಯೂರಪ್ಪ ಇಲ್ಲದೆ ಭಾರತೀಯ ಜನತಾ ಪಾರ್ಟಿ ಇರಲ್ಲ, ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನವ್ರು ಇಲ್ಲದೆ ಲಿಂಗಾಯತರು ಓಟ್ ನಮಗೆ ಬರಲ್ಲ, ಲಿಂಗಾಯತರು ಓಟ್ ಬರಲಿಲ್ಲ ಅಂದರೆ BJP ಮುಚ್ಚೋಗುತ್ತೆ. ಈ ಒಂದು ಭಾವನೆ, ಭ್ರಮೆ ಇದೆಯಲ್ಲ, ಆ ಭ್ರಮೆಯಿಂದ ಕೇಂದ್ರದವರು ಹೊರಬರಲಿ ಅನ್ನೋಂಥ ಒಂದು ಆಸೆ ನಂದು. ನಾನೇ ಅವ್ರು ಬುದ್ಧಿ ಹೇಳೋಷ್ಟು ದೊಡ್ಡವನಲ್ಲ ನಾನು. ಆ ಭ್ರಮೆ ಇದೆಯಲ್ಲ, ಆ ಭ್ರಮೆಯಿಂದ ಅವ್ರು ಹೊರಗೆ ಬಂದಾಗ ಕರ್ನಾಟಕ ರಾಜ್ಯ ಕೇವಲ ಲಿಂಗಾಯತರದ್ದಾಗಲಿ, ಕೇವಲ ಯಡಿಯೂರಪ್ಪ ಅವ್ರ ಮಕ್ಕಳದಾಗಲಿ, ಇಡೀ ಕಾರ್ಯಕರ್ತರ ಸಂಘಟನೆ ಇದು, ಇಡೀ ಹಿಂದೂ ಸಮಾಜ ಸಂಘಟನೆ ಇದು ಅನ್ನೋಂಥ ಭಾವನೆ ಇಡೀ ರಾಜ್ಯದ ದೇಶದ ನಾಯಕರು ಬರಲಿ ಅನ್ನೋಂಥ ಉದ್ದೇಶಕ್ಕೆ ನಾನು ಸ್ಪರ್ಧೆ ಮಾಡಿರೋದು.
ಸರ್, ದಕ್ಷಿಣ ಭಾರತದಲ್ಲಿ ಬಿಜೆಪಿ ಎಲ್ಲೂ ಯಾವ ರಾಜ್ಯದಲ್ಲೂ ಪ್ರಬಲ ಆಗಿಲ್ಲ.
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಕರ್ನಾಟಕದಲ್ಲಿ ಪ್ರಬಲ ಆಗಿದ್ದಕ್ಕೆ ಯಡಿಯೂರಪ್ಪ ಕಾರಣ.
ರಾಷ್ಟ್ರೀಯ ಪಾರ್ಟಿನೇ. ಆದರೆ
ಹಾಗಿದ್ರೆ ನೀವು ಹೇಗೆ, ಅದಕ್ಕೆ ಕಾರಣ ಏನು ಅಂತ ಹೇಳ್ತೀರಿ?
ನಾನು ಇಷ್ಟ
ಯಾಕಂದ್ರೆ ಹೈಕಮಾಂಡೇ ನಿಮ್ಮ ಬಿಜೆಪಿಯಲ್ಲಿ ಸುಪ್ರೀಂ, ಅವರೇ ಎಲ್ಲ ಅಪಾಯಿಂಟ್ ಮಾಡಿದ್ರು. ವಿಜೇಂದ್ರನ್ನ ಮಾಡಿರಲಿ ಅಥವಾ ಯಡಿಯೂರಪ್ಪರವರಿಗೆ ಅವಕಾಶ ಕೊಟ್ಟಿದ್ದಿರಲಿ, ನೀವು ಅದು ಹೈಕಮಾಂಡೇ ಮಾಡಿರೋದ್ರಿಂದ ನೀವು ಅದನ್ನು ಹೇಗೆ ಬರೇ ಅವರ ಮೇಲೆ ಅದನ್ನು ಇದು ಮಾಡ್ತಾ ಇದ್ದೀರಿ?
ಪರ್ಯಾಯ ಅಲ್ಲ ಅಂತ ಹೇಗೆ ಹೇಳ್ತೀನಿ ಅಂದರೆ, ಒಂದು ರೀತಿಯ ಕೇಂದ್ರದ ನಾಯಕರಿಗೂ ಕೂಡ ನೀವು ಪ್ರಸ್ತಾಪ ಮಾಡೋದಕ್ಕೆ ಹೇಳ್ತೀನಿ, ಒಂದು ರೀತಿಯ ಭ್ರಮೆ. ಯಡಿಯೂರಪ್ಪ ಇಲ್ಲದೆ ಭಾರತೀಯ ಜನತಾ ಪಾರ್ಟಿ ಇರಲ್ಲ, ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನವ್ರು ಇಲ್ಲದೆ ಲಿಂಗಾಯತರು ಓಟ್ ನಮಗೆ ಬರಲ್ಲ, ಲಿಂಗಾಯತರು ಓಟ್ ಬರಲಿಲ್ಲ ಅಂದರೆ BJP ಮುಚ್ಚೋಗುತ್ತೆ. ಈ ಒಂದು ಭಾವನೆ, ಭ್ರಮೆ ಇದೆಯಲ್ಲ, ಆ ಭ್ರಮೆಯಿಂದ ಕೇಂದ್ರದವರು ಹೊರಬರಲಿ ಅನ್ನೋಂಥ ಒಂದು ಆಸೆ ನಂದು. ನಾನೇ ಅವ್ರು ಬುದ್ಧಿ ಹೇಳೋಷ್ಟು ದೊಡ್ಡವನಲ್ಲ ನಾನು. ಆ ಭ್ರಮೆ ಇದೆಯಲ್ಲ, ಆ ಭ್ರಮೆಯಿಂದ ಅವ್ರು ಹೊರಗೆ ಬಂದಾಗ ಕರ್ನಾಟಕ ರಾಜ್ಯ ಕೇವಲ ಲಿಂಗಾಯತರದ್ದಾಗಲಿ, ಕೇವಲ ಯಡಿಯೂರಪ್ಪ ಅವ್ರ ಮಕ್ಕಳದಾಗಲಿ, ಇಡೀ ಕಾರ್ಯಕರ್ತರ ಸಂಘಟನೆ ಇದು, ಇಡೀ ಹಿಂದೂ ಸಮಾಜ ಸಂಘಟನೆ ಇದು ಅನ್ನೋಂಥ ಭಾವನೆ ಇಡೀ ರಾಜ್ಯದ ದೇಶದ ನಾಯಕರು ಬರಲಿ ಅನ್ನೋಂಥ ಉದ್ದೇಶಕ್ಕೆ ನಾನು ಸ್ಪರ್ಧೆ ಮಾಡಿರೋದು.
ಸರ್, ದಕ್ಷಿಣ ಭಾರತದಲ್ಲಿ ಬಿಜೆಪಿ ಎಲ್ಲೂ ಯಾವ ರಾಜ್ಯದಲ್ಲೂ ಪ್ರಬಲ ಆಗಿಲ್ಲ. ಕರ್ನಾಟಕದಲ್ಲಿ ಪ್ರಬಲ ಆಗಿದ್ದಕ್ಕೆ ಯಡಿಯೂರಪ್ಪ ಕಾರಣ.
ರಾಷ್ಟ್ರೀಯ ಪಾರ್ಟಿನೇ. ಆದರೆ
ಹಾಗಿದ್ರೆ ನೀವು ಹೇಗೆ, ಅದಕ್ಕೆ ಕಾರಣ ಏನು ಅಂತ ಹೇಳ್ತೀರಿ?
ನಾನು ಇಷ್ಟ
ಯಾಕಂದ್ರೆ ಹೈಕಮಾಂಡೇ ನಿಮ್ಮ ಬಿಜೆಪಿಯಲ್ಲಿ ಸುಪ್ರೀಂ, ಅವರೇ ಎಲ್ಲ ಅಪಾಯಿಂಟ್ ಮಾಡಿದ್ರು. ವಿಜೇಂದ್ರನ್ನ ಮಾಡಿರಲಿ ಅಥವಾ ಯಡಿಯೂರಪ್ಪರವರಿಗೆ ಅವಕಾಶ ಕೊಟ್ಟಿದ್ದಿರಲಿ, ನೀವು ಅದು ಹೈಕಮಾಂಡೇ ಮಾಡಿರೋದ್ರಿಂದ ನೀವು ಅದನ್ನು ಹೇಗೆ ಬರೇ ಅವರ ಮೇಲೆ ಅದನ್ನು ಇದು ಮಾಡ್ತಾ ಇದ್ದೀರಿ?
ಪರ್ಯಾಯ ಅಲ್ಲ ಅಂತ ಹೇಗೆ ಹೇಳ್ತೀನಿ ಅಂದರೆ, ಒಂದು ರೀತಿಯ ಕೇಂದ್ರದ ನಾಯಕರಿಗೂ ಕೂಡ ನೀವು ಪ್ರಸ್ತಾಪ ಮಾಡೋದಕ್ಕೆ ಹೇಳ್ತೀನಿ, ಒಂದು ರೀತಿಯ ಭ್ರಮೆ. ಯಡಿಯೂರಪ್ಪ ಇಲ್ಲದೆ ಭಾರತೀಯ ಜನತಾ ಪಾರ್ಟಿ ಇರಲ್ಲ, ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನವ್ರು ಇಲ್ಲದೆ ಲಿಂಗಾಯತರು ಓಟ್ ನಮಗೆ ಬರಲ್ಲ, ಲಿಂಗಾಯತರು ಓಟ್ ಬರಲಿಲ್ಲ ಅಂದರೆ BJP ಮುಚ್ಚೋಗುತ್ತೆ. ಈ ಒಂದು ಭಾವನೆ, ಭ್ರಮೆ ಇದೆಯಲ್ಲ, ಆ ಭ್ರಮೆಯಿಂದ ಕೇಂದ್ರದವರು ಹೊರಬರಲಿ ಅನ್ನೋಂಥ ಒಂದು ಆಸೆ ನಂದು. ನಾನೇ ಅವ್ರು ಹೇಳೋಷ್ಟು ಬುದ್ಧಿ ಹೇಳೋಷ್ಟು ದೊಡ್ಡವನಲ್ಲ ನಾನು. ಆ ಭ್ರಮೆ ಇದೆಯಲ್ಲ, ಆ ಭ್ರಮೆಯಿಂದ ಅವ್ರು ಹೊರಗೆ ಬಂದಾಗ ಕರ್ನಾಟಕ ರಾಜ್ಯ ಕೇವಲ ಲಿಂಗಾಯತರದ್ದಾಗಲಿ, ಕೇವಲ ಯಡಿಯೂರಪ್ಪ ಅವ್ರ ಮಕ್ಕಳದಾಗಲಿ, ಇಡೀ ಕಾರ್ಯಕರ್ತರ ಸಂಘಟನೆ ಇದು, ಇಡೀ ಹಿಂದೂ ಸಮಾಜ ಸಂಘಟನೆ ಇದು ಅನ್ನೋಂಥ ಭಾವನೆ ಇಡೀ ರಾಜ್ಯದ ದೇಶದ ನಾಯಕರು ಬರಲಿ ಅನ್ನೋಂಥ ಉದ್ದೇಶಕ್ಕೆ ನಾನು ಸ್ಪರ್ಧೆ ಮಾಡಿರೋದು.
ಸರ್, ದಕ್ಷಿಣ ಭಾರತದಲ್ಲಿ ಬಿಜೆಪಿ ಎಲ್ಲೂ ಯಾವ ರಾಜ್ಯದಲ್ಲೂ ಪ್ರಬಲ ಆಗಿಲ್ಲ. ಕರ್ನಾಟಕದಲ್ಲಿ ಪ್ರಬಲ ಆಗಿದ್ದಕ್ಕೆ ಯಡಿಯೂರಪ್ಪ ಕಾರಣ.